ಆತ್ಮೀಯ ವೀಕ್ಷಕರೇ, ನೀವೆಲ್ಲರೂ ಒಂದು ಡೌಟಲ್ಲಿದೆ. ಏನಂದರೆ, ಮಹಾಲಯ ಅಮಾವಾಸ್ಯೆ ದಿನ ನಿಮಗೆ ಗ್ರಹಣ ಇದೆ, ಹಾಗಾಗಿ ಅಮಾವಾಸ್ಯೆ ಆಚರಣೆ ಮಾಡಬೇಕು, ನಾವು ಗ್ರಹಣ ಬಂದಿರೋದ್ರಿಂದ ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿದೆ, ಹೌದಲ್ವಾ? ಮಹಾಲಯ ಅಮಾವಾಸ್ಯೆ ದಿನ ಗ್ರಹಣ ಇರೋದು ನಿಜ, ಆದರೆ ಭಾರತ ದೇಶಕ್ಕೆ ಗೋಚರ ಆಗೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಉಲ್ಲೇಖ ಇದೆ. ಹಾಗಾಗಿ ನೀವೇನು ಮಾಡಬೇಕು, ನಿಮ್ಮ ಹಿಂದಿನವರು ನಡ್ಸ್ಕೊಂಡು ಬಂದಿರುವಂಥ ಪದ್ಧತಿಯನ್ನು, ಅಮಾವಾಸ್ಯೆ ದಿನ ಎಡೆ ಇಡುವಂಥ ಕೈಂಕರ್ಯಗಳನ್ನೆಲ್ಲ ಹಿರಿಯರಿಗೋಸ್ಕರ ನೀವೇನು ಮಾಡ್ತೀರಿ ಅಲ್ವಾ, ಅದನ್ನು ಯಾವುದೇ ಬದಲಾವಣೆಗಳು ಇಲ್ಲದಂತೇನೆ ನೀವು ಅದನ್ನು ಆಚರಣೆ ಮಾಡಲೇಬೇಕು, ಮಾಡಬಹುದು. ಗ್ರಹಣ ಇದೆ ಅನ್ನುವಂತಹ ಗೊಂದಲವನ್ನು ಬಿಟ್ಟು ಅವತ್ತಿನ ದಿನಾನೇ ನೀವು ಆಚರಣೆ ಮಾಡಿ. ಭಾನುವಾರ ಏನು ಮಾಡಬೇಕು ಅಂತ ಮಹಾಲಯ ಅಮಾವಾಸ್ಯೆ ನಿರ್ಣಯ ಆಗಿದೆಯಲ್ಲ, ಆ ಆಚರಣೆಯನ್ನು ಯಾವುದೇ ಬದಲಾವಣೆ ಇಲ್ಲದೆ ಇದ್ದಂಗೆ ಮಾಡಿ. ಅದರಲ್ಲಿ ಯಾವ ತಪ್ಪು ಇಲ್ಲ, ಯಾವ ಸಂಶಯನೂ ಇಟ್ಕೋಬೇಡಿ. ಒಳ್ಳೆಯದಾಗ್ತದೆ.